ಸಂಘಟನಾತ್ಮಕವಾಗಿ ಏನೇ ಇದ್ರು, ಚುನಾವಣಾ ವಿಚಾರಗಳು ಏನೇ ಇದ್ರು ಕೂಡ ಅವ್ರು ಏನ್ ಹೇಳ್ತಾರೋ ಅದನ್ನ ಪಾಲಿಸೋ ಅಂತದ್ದು ನಮ್ಮ ಕರ್ತವ್ಯ.
ನಿಮಗೆ ಒಲವು ಇದೆ ಅಂತ?
ಅಲ್ಲ ಸರ್, ನಿಮ್ಗೆ ನೀವು ಪಾರ್ಟಿ ಹೇಳಿ ಬಿಡಿ, ನೀವು ಮಾನಸಿಕವಾಗಿ ಸಿದ್ಧರಿದ್ದೀರಾ?
ಅಲ್ಲ, ಪಾರ್ಟಿ ಈಗ ಏನ್ ಹೇಳಿದ್ರು ಮಾಡ್ಲೇಬೇಕು ಅಂದ್ಮೇಲೆ.
ನೀವು ಕೇಳಲ್ಲಂಗೆ ಏನ್ ಪಾರ್ಟಿ ಕೊಡೋದು?
ಆಕಾಂಕ್ಷಿ ಇದ್ದೀರಾ ಅಂತ.
ಅಲ್ಲ, ನೀವು ಬೇರೆ, ನೀವು ಸಿದ್ರಿಲ್ಲ ಅಂತಂದ್ರೆ ಬೇರೆ ಯಾರು ಸಿದ್ರಿದ್ದಿರ್ತಾರೆ ಮಾನಸಿಕವಾಗಿ.
ಎಲ್ಲ ತುಂಬಾ
ಹಂಗೆ ನೀವು ಸಿದ್ರಿದ್ರಿಲ್ಲ.
ತುಂಬಾ ಓಡಾಡಿ ಕೆಲಸ.
ಕೊಟ್ಟರೆ ರೆಡಿ ಇದ್ದೀರಿ ಸರ್?
ಈಗ ನಾವು ಪಾರ್ಟಿ ಅಡಿಯಲ್ಲಿ ನಾವು ಆಲ್ರೆಡಿ ನಾವು ಚುನಾವಣೆಗೆ, ಎಲ್ಲಾ ಚುನಾವಣೆಗೂ ಓಡಾಡ್ತಾ ಇದೀವಿ, ನಾವು ಚುನಾವಣೆ ಮಾಡ್ತಾ ಇದೀವಿ.
ಮೇಯರ್ ಆಗಿದ್ದಾರೆ, ಅಸೆಂಬ್ಲಿ ಪಕ್ಷ ticket ಕೊಡೋಕೆ ಎಲ್ಲ ಮಾಡಿದ್ದಾರೆ.
contest ಮಾಡಿದ್ವಿ.
ಮುಂದೆ ಪಾರ್ಟಿ ಅವಕಾಶ ಕೊಟ್ರೆ ಸಿದ್ಧವಾಗ.
ಅವಕಾಶ ಫಸ್ಟ್ ಕೇಳ್ಬೇಕಲ್ಲ.
ನಿಮ್ ಮೈಂಡ್ ಸೆಟ್ ಹೆಂಗಿದೆ ಸರ್ ಈಗ?
ಅವಕಾಶ ಫಸ್ಟ್ ಕೇಳ್ಬೇಕಲ್ಲ ಸರ್.
ಈಗ ನೋಡಿ, ಪಕ್ಷ ಎಲ್ಲವೂ ಗಮನಿಸ್ತದೆ. ಮಾಧ್ಯಮ ಮುಂದೆ ನಾನು ಸ್ಪರ್ಧೆ ಮಾಡ್ತೀನಿ, ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ರೆ, ಬಾಯಿ ಬಡ್ಕಂದ್ರೆ
ಅಲ್ಲ.
ಮುಂಚೆ ಅಲ್ಲ ಸರ್,
ವರಿಷ್ಠರು ಸರ್, ಇಲ್ಲ ಸರ್, ವರಿಷ್ಠರು ಕೇಳಿದ್ರ ಕೇಳ್ತೀರಾ ಅಂತ ಹೇಳಿ ಸರ್ ನಾವು.
ಈಗ ಮುಂಚೆ ಎಲ್ಲ ಮತ್ತೆ ಅವಾಗೆಲ್ಲ ಬಾಯ್ ಬಡ್ಕೊಂತಿದ್ರಲ್ಲ, ನನಗೆ ಟಿಕೆಟ್, ನಮ್ಗೆ ನಾವು ಹೋರಾಟ. ಈಗ ಈಗ ಕೇಳ್ತಾರೆ. ಅವಾಗಾದ್ರಾಗಿ ಈಗ ಮಾಧ್ಯಮ ಬಡ್ಕೊಂಡ್ ಕೂಡಲೇ ನಿಮ್ಗೆ ಟಿಕೆಟ್ ಸಿಗಲ್ಲ.
ಯಾವತ್ತೂ ಕೇಳಿಲ್ಲ ನಾನು. ನಾನು
ಮುಂಚೆ ಎಲ್ಲ ಬಡ್ಕೊಂತಿದ್ರಲ್ಲ.
ಇಲ್ಲಪ್ಪ, ನಮ್ಮ ಅಳಲು ಎಲ್ಲಿ ಹೇಳ್ಕೋಬೇಕು?
ಎಲ್ಲಿ?
ವರಿಷ್ಠರು ಬಂದು ಏನಿದ್ರು ನಾವು ಹೇಳ್ಕೋಬೇಕು.
ಬೇರೆ ಎಲ್ಲ ಹೇಳ್ತಾರೆ.
ವರಿಷ್ಠರು ಒಪ್ಪಲಿಲ್ಲ ಅಂತಂದ್ರೆ ಮಾಧ್ಯಮದ ಮುಂದೆ ಬಹಿರಂಗವಾಗಿ ಬಂದು ಹೇಳ್ತೀನಿ.
ಯಾರು? ವಿಜಯ್ ಕುಮಾರ್ ಹೇಳಿದ್ರು, ವರಿಷ್ಠರ ನಿರ್ಧಾರಕ್ಕೆ ಬದ್ಧ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷವನ್ನ ಸಂಘಟನೆ ಮಾಡಿದೀವಿ.
ಆಮೇಲೆ
ಸದಸ್ಯತ್ವ ಅಭಿಯಾನ ಮಾಡಿದ್ದಾರೆ, ಭೂ ಸಮಿತಿಗಳು ಮಾಡಿದ್ದಾರೆ. ಅದು ಎಲಿಜಿಬಲ್ ಅದಾರೆ, ಎಲಿಜಿಬಲ್ ಇದ್ದಾರೆ. ಪಕ್ಷ ನಿರ್ಣಯಕ್ಕೆ ಬದ್ಧರಾಗಿದ್ದಾರೆ.
ಎಲಿಜಿಬಲ್ ಆಕ್ಟಿವ್ ಆಗಿಲ್ಲ ಈ ಒಂದು 2 ವರ್ಷ.
ಇಲ್ಲ, ನಾನು ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇನ್ನು ನಿನ್ನೆ ತಾನೇ ಅವ್ರ ಹಿರಿಯರು, ನಮ್ಮ ಸಮಾಜದ ಮುಖಂಡರು, ನಿನ್ನೆ ತಾನೇ ಇನ್ನು ಅವ್ರದ್ದು ಅಂತ್ಯ ಸಂಸ್ಕಾರ ಆಗಿದೆ.
ಬಗ್ಗೆ ಮಾತಾಡಬಾರ್ದು.
ಅದಕ್ಕೆ ನಾವು ಕೂಡ ಎಲ್ಲರೂ ಎಲ್ಲರೂ ಕೂಡ ನಾವು ಭಾಗವಹಿಸಿದ್ವಿ.
ಸೂತಕದ ಮನೆಯಲ್ಲಿ.
ಅಂತ್ಯಕ್ರಿಯೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ. ಇನ್ನು ಆ ದುಃಖ ಇನ್ನೂ ಮರೆಮಾಚಿಲ್ಲ. ಇನ್ನು ಎಲ್ಲರೂ ಕೂಡ ಆ ದುಃಖ ಇದೆ. ಯಾಕಂದ್ರೆ 95 ವರ್ಷ ಆಳಿ ಬಾಳಿ ದಾವಣಗೆರೆಯನ್ನ ಅಭಿವೃದ್ಧಿ ಮಾಡಿರ್ತಕ್ಕಂಥ ಹಿರಿಯರು, ಸಮಾಜದ ಮುಖಂಡರು, ಪಾಪ ಅವರಿನ್ನು ನಿನ್ನೆ ತಾನೇ ಸಂಜೆ ಆಗಿದೆ. ಹಂಗಾಗಿ ಚುನಾವಣೆ ಬಗ್ಗೆ ನನಗೆ ಮಾತಾಡೋದಕ್ಕೆ ಯಾವುದೂ ಆಸಕ್ತಿ ಇಲ್ಲ. ಅಂತ ಸಂದರ್ಭ ಬಂತು ಅಂದ್ರೆ ವರಿಷ್ಠರು, ಹಿರಿಯರು ಏನ್ ತೀರ್ಮಾನ ತಗೊಳ್ತಾರೆ ಅವಾಗ ನೋಡೋಣಂತೆ. ನಮಸ್ಕಾರ.
ಸೂತಕದ ಮನೆಯಲ್ಲಿ ರಾಜಕಾರಣ ಮಾಡಲ್ಲ.
ಎಲ್ಲ ಮುಗಿಸಿ.
ಸಂಘಟನಾತ್ಮಕವಾಗಿ ಏನೇ ಇದ್ರು, ಚುನಾವಣಾ ವಿಚಾರಗಳು ಏನೇ ಇದ್ರು ಕೂಡ ಅವ್ರು ಏನ್ ಹೇಳ್ತಾರೋ ಅದನ್ನ ಪಾಲಿಸೋ ಅಂತದ್ದು ನಮ್ಮ ಕರ್ತವ್ಯ.
ನಿಮಗೆ ಒಲವು ಇದೆ ಅಂತ?
ಅಲ್ಲ ಸರ್, ನಿಮ್ಗೆ ನೀವು ಪಾರ್ಟಿ ಹೇಳಿ ಬಿಡಿ, ನೀವು ಮಾನಸಿಕವಾಗಿ ಸಿದ್ಧರಿದ್ದೀರಾ?
ಅಲ್ಲ, ಪಾರ್ಟಿ ಈಗ ಏನ್ ಹೇಳಿದ್ರು ಮಾಡ್ಲೇಬೇಕು ಅಂದ್ಮೇಲೆ.
ನೀವು ಕೇಳಲ್ಲಂಗೆ ಏನ್ ಪಾರ್ಟಿ ಕೊಡೋದು?
ಆಕಾಂಕ್ಷಿ ಇದ್ದೀರಾ ಅಂತ.
ಅಲ್ಲ, ನೀವು ಬೇರೆ, ನೀವು ಸಿದ್ರಿಲ್ಲ ಅಂತಂದ್ರೆ ಬೇರೆ ಯಾರು ಸಿದ್ರಿದ್ದಿರ್ತಾರೆ ಮಾನಸಿಕವಾಗಿ.
ಎಲ್ಲ ತುಂಬಾ
ಹಂಗೆ ನೀವು ಸಿದ್ರಿದ್ರಿಲ್ಲ.
ತುಂಬಾ ಓಡಾಡಿ ಕೆಲಸ.
ಕೊಟ್ಟರೆ ರೆಡಿ ಇದ್ದೀರಿ ಸರ್?
ಈಗ ನಾವು ಪಾರ್ಟಿ ಅಡಿಯಲ್ಲಿ ನಾವು ಆಲ್ರೆಡಿ ನಾವು ಚುನಾವಣೆಗೆ, ಎಲ್ಲಾ ಚುನಾವಣೆಗೂ ಓಡಾಡ್ತಾ ಇದೀವಿ, ನಾವು ಚುನಾವಣೆ ಮಾಡ್ತಾ ಇದೀವಿ.
ಮೇಯರ್ ಆಗಿದ್ದಾರೆ, ಅಸೆಂಬ್ಲಿ ಪಕ್ಷ ticket ಮಾಡಿದ್ದಾರೆ.
contest ಮಾಡಿದ್ವಿ.
ಮುಂದೆ ಪಾರ್ಟಿ ಅವಕಾಶ ಕೊಟ್ರೆ ಸಿದ್ಧವಾಗ.
ಅವಕಾಶ ಫಸ್ಟ್ ಕೇಳಬೇಕಲ್ಲ.
ನಿಮ್ ಮೈಂಡ್ ಸೆಟ್ ಹೆಂಗಿದೆ ಸರ್ ಈಗ?
ಅವಕಾಶ ಫಸ್ಟ್ ಕೇಳ್ಬೇಕಲ್ಲ ಸರ್.
ಈಗ ನೋಡಿ, ಪಕ್ಷ ಎಲ್ಲವನ್ನೂ ಗಮನಿಸುತ್ತೆ. ಮಾಧ್ಯಮದ ಮುಂದೆ ನಾನು ಸ್ಪರ್ಧೆ ಮಾಡ್ತೀನಿ, ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ರೆ, ಬಾಯಿ ಬಡ್ಕಂದ್ರೆ
ಅಲ್ಲ.
ಮುಂಚೆ ಅಲ್ಲ ಸರ್,
ವರಿಷ್ಠ ಇಲ್ಲ, ವರಿಷ್ಠ ಕೇಳಿದ್ರ ಕೇಳ್ತೀರಾ ಅಂತ ಹೇಳಿದ್ ಸರ್ ನಾವು.
ಈಗ ಮುಂಚೆ ಎಲ್ಲ ಮತ್ತೆ ಅವಾಗೆಲ್ಲ ಬಾಯ್ ಬಡ್ಕಂತಿದ್ರಲ್ಲ, ನನಗೆ ಟಿಕೆಟ್ ನಮ್ಗೆ ನಾವು ಹೋರಾಟ. ಈಗ ಈಗ ಕೇಳ್ತಾರೆ. ಅವಾಗಾದ್ರಾಗಿ ಈಗ ಮಾಧ್ಯಮ ಬಡ್ಕೊಂಡ್ ಕೂಡಲೇ ನಿಮ್ಗೆ ಸಿಗಲ್ಲ.
ಯಾವತ್ತೂ ಕೇಳಿಲ್ಲ ನಾನು. ನಾನು
ಮುಂಚೆ ಎಲ್ಲ ಬಡ್ಕಂತಿದ್ರಲ್ಲ.
ಇಲ್ಲಪ್ಪ, ನಮ್ಮ ಅಳಲು ಎಲ್ಲಿ ಹೇಳ್ಕೋಬೇಕು?
ಎಲ್ಲಿ?
ವರಿಷ್ಠರು ಬಂದು ಏನಿದ್ರು ನಾವು ಹೇಳ್ಕೋಬೇಕು.
ಬೇರೆ ಎಲ್ಲ ಹೇಳ್ತಾರೆ.
ವರಿಷ್ಠರು ಒಪ್ಪಲಿಲ್ಲ ಅಂತಂದ್ರೆ ಮಾಧ್ಯಮ ಮುಂದೆ ಬಹಿರಂಗವಾಗಿ ಬಂದು ಹೇಳ್ತೀನಿ.
ಯಾರು? ವಿಜಯ್ ಕುಮಾರ್ ಹೇಳಿದ್ರು, ವರಿಷ್ಠರ ನಿರ್ಧಾರಕ್ಕೆ ಬದ್ಧ.
ಬದ್ಧ.
ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷವನ್ನ ಸಂಘಟನೆ ಮಾಡಿದೀವಿ.
ಆಮೇಲೆ
ಸದಸ್ಯತ್ವ ಅಭಿಯಾನ ಮಾಡಿದ್ದಾರೆ, ಭೂ ಸಮಿತಿಗಳು ಮಾಡಿದ್ದಾರೆ. ಅದು ಎಲಿಜಿಬಲ್ ಅದಾರೆ, ಎಲಿಜಿಬಲ್ ಇದ್ದಾರೆ. ಪಕ್ಷ ನಿರ್ಣಯಕ್ಕೆ ಬದ್ಧರಾಗಿದ್ದಾರೆ.
ಆಕ್ಟಿವ್ ಆಗಿಲ್ಲ ಈ ಒಂದು 2 ವರ್ಷ.
ಇಲ್ಲ, ನಾನು ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇನ್ನು ನಿನ್ನೆ ತಾನೇ ಅವ್ರ ಹಿರಿಯರು, ನಮ್ಮ ಸಮಾಜದ ಮುಖಂಡರು, ನಿನ್ನೆ ತಾನೇ ಇನ್ನು ಅವ್ರದ್ದು ಅಂತ್ಯ ಸಂಸ್ಕಾರ ಆಗಿದೆ.
ಬಗ್ಗೆ ಮಾತಾಡಬಾರ್ದು.
ಅದಕ್ಕೆ ನಾವು ಕೂಡ ಎಲ್ಲರೂ ಎಲ್ಲರೂ ಕೂಡ ನಾವು ಭಾಗವಹಿಸಿದ್ವಿ.
ಸೂತಕದ ಮನೆಯಲ್ಲಿ
ಅಂತ್ಯಕ್ರಿಯೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ. ಇನ್ನು ಆ ದುಃಖ ಇನ್ನೂ ಮರೆಮಾಚಿಲ್ಲ. ಇನ್ನೂ ಎಲ್ಲರೂ ಕೂಡ ಆ ದುಃಖ ಇದೆ. ಯಾಕಂದ್ರೆ 95 ವರ್ಷ ಆಳಿ ಬಾಳಿ ದಾವಣಗೆರೆನ ಅಭಿವೃದ್ಧಿ ಮಾಡಿರ್ತಕ್ಕಂಥ ಹಿರಿಯರು, ಸಮಾಜದ ಮುಖಂಡರು, ಪಾಪ ಅವರಿನ್ನು ನಿನ್ನೆ ತಾನೇ ಸಂಜೆ ಆಗಿದೆ. ಹಂಗಾಗಿ ಚುನಾವಣೆ ಬಗ್ಗೆ ನನಗೆ ಮಾತಾಡೋದಕ್ಕೆ ಯಾವುದೂ ಆಸಕ್ತಿ ಇಲ್ಲ. ಅಂತ ಸಂದರ್ಭ ಬಂತು ಅಂದ್ರೆ ವರಿಷ್ಠರು, ಹಿರಿಯರು ಏನ್ ತೀರ್ಮಾನ ತಗೊಳ್ತಾರೆ ಅವಾಗ ನೋಡೋಣಂತೆ. ನಮಸ್ಕಾರ.
ಸೂತಕದ ಮನೆಯಲ್ಲಿ ರಾಜಕಾರಣ ಮಾಡಲ್ಲ.
ಎಲ್ಲ ಮುಗಿಸಿ ಲಾಸ್ಟಿಗೆ.